ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ. ಶ್ರೀ ಗುರುಚರಿತ್ರೆ ಅಧ್ಯಾಯ 24. ತ್ರಿವಿಕ್ರಮ ಭಾರತಿ ಎಂಬ ಬ್ರಾಹ್ಮಣನು ಶ್ರೀ ಗುರುಗಳು ಕಪಟಿಗಳೆಂದು ಅಪಪ್ರಚಾರ ಮಾಡಿ ನಿಂದಿಸುತ್ತಿದ್ದ ವಿಚಾರವನ್ನು ಜ್ಞಾನದೃಷ್ಟಿಯಿಂದ ಅರಿತ ಗುರುಗಳು ಅವನನ್ನು ಪ್ರತ್ಯಕ್ಷವಾಗಿ ಕಾಣುವ ಹಂಬಲದಿಂದಾಗಿ ಗ್ರಾಮಾಧಿಕಾರಿಯನ್ನು ಕುರಿತು, ಅಯ್ಯ, ನಾವು ಇಂದೇ ಕುಂಸಿ ಗ್ರಾಮಕ್ಕೆ ಹೋಗಬೇಕಾಗಿದೆ. ಆ ಗ್ರಾಮದಲ್ಲಿ ತ್ರಿವಿಕ್ರಮ ಭಾರತಿ ಎಂಬ ತ್ರಿವೇದಿ ವಿದ್ವಾಂಸನನ್ನು ನೋಡಬೇಕಾಗಿದೆ. ಆದ್ದರಿಂದ ನೀನೂ ನನ್ನ ಪರಿವಾರದೊಂದಿಗೆ ನನ್ನೊಂದಿಗೆ ಹೊರಡು ಎಂದು ಆಜ್ಞಾಪಿಸಿದರು. ಗ್ರಾಮಾಧಿಕಾರಿ ತನ್ನ ಪರಿವಾರವನ್ನು ಕರೆದುಕೊಂಡು ಶ್ರೀಗಳವರ ಜೊತೆ ಕುಂಸಿ ಗ್ರಾಮದತ್ತ ಪ್ರಯಾಣ ಮಾಡಿದನು. ಆಗ ತ್ರಿವಿಕ್ರಮ ಭಾರತಿಯು ಧ್ಯಾನಕ್ಕೆ ಕುಳಿತಿದ್ದನು. ಆ ದಿನ ಆತನ ಮನಸ್ಸು ಪೂಜೆಯಲ್ಲಿ ನಿಲ್ಲಲಿಲ್ಲ. ನರಸಿಂಹನು ಆತನಿಗೆ ದರ್ಶನವನ್ನು ನೀಡಲಿಲ್ಲ. ಆಗ ಅವನು ತನ್ನ ದೃಷ್ಟಿಯಿಂದ ಹೊರಳಿಸಲು ದೂರದಲ್ಲಿ ಕಾಷಾಯ ದಂಡಧಾರಿಗಳಾದ ಯತಿಗಳೊಬ್ಬರು ಬರುತ್ತಿದ್ದನ್ನು ಕಂಡನು. ತ್ರಿವಿಕ್ರಮನಿಗೆ ತನ್ನ ಆರಾಧ್ಯ ದೈವ ನರಹರಿಯನ್ನೇ ಕಂಡಂತಾಯಿತು. ಗೊಂದಲದಲ್ಲಿ ಸಿಕ್ಕ ತ್ರಿವಿಕ್ರಮನು ವಿಧಿಯಿಲ್ಲದೆ ಶ್ರೀ ಗುರುಗಳನ್ನು ಪ್ರಾರ್ಥಿಸಿದನು. ಹೇ ಗುರುದೇವ, ಜಗದ್ಗುರುಗಳು ತ್ರಿಮೂರ್ತಿ ಸ್ವರೂಪರೂ ಆದ ನಿಮ್ಮನ್ನು ನಿಂದೆ ಮಾಡಿದೆ. ಕೃಪೆಯಿಟ್ಟು ನಿಮ್ಮ ನಿಜ ಸ್ವರೂಪ ತೋರಿಸಿ ಎಂದನು. ಶ್ರೀ ಗುರುಗಳು ಅವನನ್ನು ಕ್ಷಮಿಸಿ, ಅಜ್ಞಾನದಿಂದ ನಮ್ಮನ್ನು ದೂಷಿಸುತ್ತಿದ್ದ ನಿನಗೆ ತಿಳಿ ಹೇಳಲು ನಾವೇ ಬಂದಿದ್ದೇವೆ. ಡಾಂಬಿಕರೆಂದರೆ ಯಾರು? ಕಪಟ ಸನ್ಯಾಸಿಗಳು ಯಾರು? ಇದನ್ನು ನಮಗೆ ಹೇಳು ಎಂದರು. ಆಗ ತ್ರಿವೇದಿಯಾದ ತ್ರಿವಿಕ್ರಮ ಭಾರತಿಯು ಗುರುಪಾದಗಳಿಗೆ ನಮಿಸಿ, ಗುರುದೇವ, ಜ್ಞಾನ ಸ್ವರೂಪರಾದ ನೀವು ಅಜ್ಞಾನಿಯಾದ ನನ್ನನ್ನು ಕ್ಷಮಿಸಿ. ಹಿಂದೆ ಮಹಾಭಾರತದ ಯುದ್ಧ ಕಾಲದಲ್ಲಿ ಅರ್ಜುನನಿಗೆ ವಿಶ್ವರೂಪ ದರ್ಶನವಿತ್ತ ಪರಮಾತ್ಮ ನೀವೇ ಅಲ್ಲವೇ ಎಂದು ನಡೆದ ಸಂಗತಿಗೆ ಪಶ್ಚಾತ್ತಾಪ ಪಟ್ಟು ಬಗೆ ಬಗೆಯಾಗಿ ಗುರುಸ್ತೋತ್ರ ಮಾಡಿದನು. ಶ್ರೀ ಗುರುಗಳು, ಹೇ ತ್ರಿವಿಕ್ರಮ, ನಿನಗಿನ್ನು ಪುನರ್ಜನ್ಮವಿಲ್ಲ, ನಿನಗೆ ಬೇಗನೆ ಮೋಕ್ಷ ದೊರೆಯಲಿ ಎಂದು ಆಶೀರ್ವದಿಸಿ ಗಾಣಗಾಪುರದ ತಮ್ಮ ಶ್ರೀಮಠಕ್ಕೆ ಹಿಂದಿರುಗಿದರು ಎಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಹೇಳಿದರೆಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ 24ನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.